ನಮ್ಮ ಕರ್ನಾಟಕ ಸರ್ಕಾರಗಳು ಭಾಳಷ್ಟು ದುಡಿತಕ್ಕಂಥ ವರ್ಗ ಕಾರ್ಮಿಕರು ಮತ್ತು ಏನು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಎಷ್ಟು ಶ್ರಮ ಪಡ್ತಾ ಇದ್ದಾರೆ, ಅವ್ರ ಸಾಲ ಸೋಲ ಏನಾಗಿದೆ, ಎಷ್ಟು ಜನ ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊತಿದ್ದಾರೆ, ಅಂಥ ರೈತರ ಆತ್ಮಹತ್ಯೆಗಳಿಗೂ ಕೂಡ ಇದುವರೆಗೂ ಯಾವ ಒಬ್ಬ ಸರ್ಕಾರಗಳು ಕೂಡ ಅದಕ್ಕೆ ಪರಿಹಾರನೇ ಕಂಡುಹಿಡಿದಿಲ್ಲ. ಇಂಥ ರೈತರು ಸತ್ತರೆ ಮುಂದಿನ ದಿನಗಳಲ್ಲಿ ಅನ್ನ ಬೆಳೆಯೋರು ಯಾರು ಅನ್ನೋ ವಿಚಾರ ಒಂದು ಪ್ರಶ್ನೆ ಆಗ್ತದೆ. ಇವತ್ತು ಏನು ಅನ್ನ ಬೆಳೀತಕ್ಕಂಥ ಭೂಮಿಗಳ ಮಾರಾಟ ಮಾಡ್ತಿದ್ದಾರೆ ಅವಿವೇಕಿಗಳು, ಅದನ್ನು ಕೂಡ ತಕ್ಷಣ ನಿಲ್ಲಿಸಬೇಕು. ಇವತ್ತು ಏನು ರೈತರು ಕಾರ್ಮಿಕರು ಏನು ಒದ್ದಾಡ್ತಾ ಇದ್ದಾರೆ, ಏನು ಕಷ್ಟ ಬೀಳ್ತಾ ಇದ್ದಾರೆ, ಎಷ್ಟು ಶ್ರಮ ವಹಿಸ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ನಾವು ಸರ್ಕಾರಕ್ಕೆ ಕೊಡಲಿಕ್ಕೆ ಇವತ್ತು ಇಡೀ ಭಾರತ ಬಂದಿಗಾಗಿ ಎಲ್ಲ ಕಾರ್ಮಿಕ ಸಂಘದವರು ಕೂಡ ಇವತ್ತು ಸರ್ಕಾರದ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಅವರ ಶ್ರಮಕ್ಕೆ ತಕ್ಕಂಥ ಫಲಗಳನ್ನು ಕೊಡಬೇಕು, ನನ್ನ ಪಾಲು ಏನಿತ್ತು ನನ್ನ ಪಾಲು ನನಗೆ ಬರಬೇಕು ಅನ್ನೋ ವಿಚಾರವನ್ನು ಕೂಡ ಕಾರ್ಮಿಕರು ಇಟ್ಕೊಂಡಿದ್ದಾರೆ. ನಾವು ರೈತರು ಏನಿದ್ದೀವಿ, ಇದುವರೆಗೂ ಸರ್ಕಾರಗಳು ನಮಗೆ 20 ವರ್ಷಗಳಿಂದ ಭದ್ರಾ ಮೇಲ್ದಂಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಚುನಾವಣೆ ಮುಂದೆ ಮಾತ್ರ ಪ್ರಚಾರ ಮಾಡ್ತಾರೆ, ಆಮೇಲೆ ಮತ ಕದೀತಾರೆ, ಮತ ಕದ್ದ ಮೇಲೆ ಮನೆಗೆ ಹೋಗಿ ಕೂತ್ಕೊಂತಾರೆ. ಯಾವ ಕೆರೆಗೆ ನೀರು ಬಂದಿಲ್ಲ, ಕಾಮಗಾರಿಗಳು ಕೂಡ ಎಲ್ಲ ಸ್ಥಗಿತ ಆಗಿದ್ದಾವೆ, ಬಂಡವಾಳ ಇಲ್ಲ. ಅಲ್ಲಿ ಕಾಮಗಾರಿ ಮಾಡಿರ್ತಕ್ಕಂಥ ಏನು ಗುತ್ತಿಗೆದಾರರಿಗೂ ಕೂಡ 1800 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ ಅವಿವೇಕಿಗಳು. ಇಂಥ ಬಾಕಿನೇ ಕೊಡಲಿಲ್ಲ ಅಂದರೆ ಕೆಲಸ ಮಾಡೋದು ಹೆಂಗೆ? ಆ ಕಾರಣದಿಂದ ನಾವು ಸರ್ಕಾರಗಳಿಗೆ ಒತ್ತಡ ಹಾಕ್ತಕ್ಕಂಥದ್ದು, ನಮಗೆ ಈ ವರ್ಷದೊಳಗಾಗಿ ನಮ್ಮ ಭದ್ರಾ ಡ್ಯಾಮಿಗೆ ಏನು ತುಂಗಭದ್ರಾದಿಂದ ನಮ್ಮ ಭದ್ರಾ ಡ್ಯಾಮ್ಗೆ ಬರ್ತಕ್ಕಂಥ ಪಾಲು ಏನಿದೆ 19.9 TMC ನೀರು ನಮ್ಮ ಅಲ್ಲಿ ಕೆಲಸ ಸಂಪೂರ್ಣ ಸ್ಥಗಿತ ಆಗಿದೆ. ಆ ನೀರು ಬಂದು ನಮ್ಮ ಭದ್ರಾ ಡ್ಯಾಮ್ಗೆ ಬರಬೇಕು, ಅಲ್ಲಿವರೆಗೆ ಫಸ್ಟ್ ಕೆಲಸ ಆಗಬೇಕು ಈ ವರ್ಷ ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೆ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ 6 ತಾಲೂಕುಗಳು ಬಂದ್ ಮಾಡೋ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಆ ಕಾರಣದಿಂದ ಈ ಬಂದು ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ 12ನೇ ತಾರೀಕು ಬಂದ್ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರೈತರು ಎಲ್ಲ ಪ್ರತಿಯೊಬ್ಬರಿಗೂ ನೀರು ಬೇಕು, ಪ್ರಾಣಿ ಪಕ್ಷಿಗೂ ಕೂಡ ನೀರು ಬೇಕಾಗಿದ್ದಂಥ ವಸ್ತು, ಅದರಾಗೂ ಜೀವರಕ್ಷಕವಾದಂಥ ವಸ್ತುವಾಗಿರೋದ್ರಿಂದ ತಕ್ಷಣ ಇದಕ್ಕೆ ಎಲ್ಲರೂ ಅವತ್ತಿನ ದಿವಸ ತಮ್ಮ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಎಲ್ಲರೂ ಈ ಚಳುವಳಿಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿಬಿಟ್ಟು ಅವರಲ್ಲಿ ತಮ್ಮಲ್ಲಿ ನಾವು ವಿನಂತಿ ಮಾಡಿಕೊಂಡು ಇವತ್ತಿನ ಸಭೆ ಕರೆದು ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಆ ಕಾರಣದಿಂದ ಎಲ್ಲರೂ ಬರಬೇಕಂತ ಅವರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕಾರ್ಮಿಕ ಮತ್ತು ರೈತ ಮತ್ತು ದಲಿತರು ಮತ್ತು ಬಡವರು ಎಲ್ಲರೂ ಸೇರಿ ಫೆಬ್ರವರಿ 12ರಂದು ಇಡೀ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲ, ನಮ್ಮ ಚಳ್ಳಕೆರೆಯಲ್ಲಿ ಯಶಸ್ವಿಯಾದಂಥ ಬಂದನ್ನ ಮಾಡಬೇಕಂತ ಒಂದು ಒಮ್ಮತದಿಂದ ತೀರ್ಮಾನ ಮಾಡಿದ್ದೀವಿ. ಅದರಿಂದ ಎಲ್ಲ ಕಾರ್ಮಿಕರು ತಮ್ಮ ಕೆಲಸಗಳನ್ನು ಸ್ಥಗಿತ ಮಾಡಬೇಕು. ಅದೇ ರೀತಿಯಾಗಿ ವರ್ತಕರು ಮತ್ತು ವ್ಯಾಪಾರಸ್ಥರು ಈ ಒಂದು ರೈತ ಕಾರ್ಮಿಕರಿಗೆ ಬೆಂಬಲಿಸುತ್ತಾ ತಾವು ಸಹ ಸ್ವಯಂ ಪ್ರೇರಿತವಾಗಿ ತಾವುಗಳು ತಮ್ಮ ಕೆಲಸ.